ಸ್ನೇಹಿತರೆ, ಬಹುನಿರೀಕ್ಷಿತ ದೆಹಲಿಯ ವಿಧಾನಸಭಾ ಚುನಾವಣೆ ಮತದಾನ ಅಂತ್ಯಗೊಂಡಿದ್ದು, ಇವತ್ತು ಒಂದೇ ಹಂತದಲ್ಲಿ ಮತದಾನ ನಡೆದಿದೆ. ಚುನಾವಣಾ ಫಲಿತಾಂಶ ಫೆಬ್ರವರಿ ಎಂಟರಂದು ಪ್ರಕಟವಾಗಲಿದ್ದು, ಮ್ಯಾಜಿಕ್ ನಂಬರ್ ಮೂವತ್ತ ಆರು ಯಾರ ಪಾಲಿಗೆ ಒಲಿಯಲಿದೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. AAP, Congress ಮತ್ತು BJP ಯ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಈ ಬಾರಿ ದೆಹಲಿಯ ಅಧಿಕಾರ ಚುಕ್ಕಾಣಿ ಹಿಡಿಯುವವರು ಯಾರು ಎನ್ನುವ ಕುತೂಹಲ ಹೆಚ್ಚಾಗಿದೆ. ಈಗಾಗಲೇ ಕೆಲವು ದೆಹಲಿ ವಿಧಾನಸಭಾ ಚುನಾವಣೆಯ ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶ exit poll two thousand twenty five ಪ್ರಕಟಗೊಂಡಿದ್ದು, ಚಾಣಕ್ಯ ಸ್ಟ್ರಾಟಜೀಸ್ ಎಕ್ಸಿಟ್ ಪೋಲ್ ಪ್ರಕಾರ ದೆಹಲಿ ವಿಧಾನಸಭಾ ಚುನಾವಣೆಯ ಎಪ್ಪತ್ತು ಸ್ಥಾನಗಳಲ್ಲಿ BJP ಮೂವತ್ತ ಒಂಬತ್ತರಿಂದ ನಲವತ್ನಾಲ್ಕು ಸ್ಥಾನಗಳು ಹಾಗೂ ಆಮ್ ಆದ್ಮಿ ಪಕ್ಷ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸ್ಥಾನ, Congress ಎರಡರಿಂದ ಮೂರು ಸ್ಥಾನ ಗೆಲ್ಲಬಹುದು ಅಂತ ಅಂದಾಜಿಸಲಾಗಿದೆ. ಈ ಸಮೀಕ್ಷೆ ಪ್ರಕಾರ ಇತರರು ಒಂದೇ ಒಂದು ಸ್ಥಾನ ಗೆಲ್ಲೋದು ಕೂಡ ಅನುಮಾನ ಅಂತ ಹೇಳಿ ಈ ಸಮೀಕ್ಷೆ ತಿಳಿಸಿದೆ. ಸ್ನೇಹಿತರೆ, ಇನ್ನು ಈ ಬಾರಿಯ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಮತ್ತು AAP ನಡುವೆ ಭಿನ್ನಾಭಿಪ್ರಾಯ ಆಗಿ ಹೆಚ್ಚು Congress ಗೆ ಹೊಡೆತ ಬಿತ್ತು ಅಂತಾನೆ ಹೇಳಬಹುದು. ಹೀಗಾಗಿ AAP ಮತ್ತು BJP ಯ ನಡುವೆ ಒಂದು ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಇತ್ತು. ಇನ್ನು ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾ ಸೇರಿ ಅನೇಕ ಜನರು ಏನಂತ ಹೇಳಿದ್ರೆ ಸಮೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ, ಕೆಲವರು ಎಕ್ಸಿಟ್ ಪೋಲ್ಗಳನ್ನ ಮಾಡ್ತಾ ಇದ್ದಾರೆ, ಯಾರು ಗೆಲ್ಲಬಹುದು ಏನು ಅಂತ ಹೇಳಿ ಇದರ ಬಗ್ಗೆ ಭಾರಿ ಚರ್ಚೆಗಳು ಶುರುವಾಗಿದೆ. ಆ ಪ್ರಕಾರ BJP ಮತ್ತು AAP ನಡುವೆ ತುಂಬಾ ನೆಕ್ ಟು ನೆಕ್ ಫೈಟ್ ಇತ್ತು ಅಂತಾನೆ ಹೇಳಬಹುದು. ಕೆಲವೊಂದು ಸಮೀಕ್ಷೆಗಳ ಪ್ರಕಾರ ಡೆಲ್ಲಿಯಲ್ಲಿ ಮೋದಿ ಮ್ಯಾಜಿಕ್ ಅನ್ನ ಮಾಡ್ತಾರೆ, ಈ ಬಾರಿ ಡೆಲ್ಲಿಯಲ್ಲಿ BJP ಅಧಿಕಾರವನ್ನ ಪಡೆಯುತ್ತೆ, ಸುಮಾರು ಇಪ್ಪತ್ತ ಏಳು ಇಪ್ಪತ್ತೆಂಟು ವರ್ಷಗಳ ನಂತರದಲ್ಲಿ ಇದೀಗ ಡೆಲ್ಲಿಯಲ್ಲಿ BJP ಸರ್ಕಾರ ಬರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ.